Audio Jungle.
ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡುವುದಿಲ್ಲ ಅಂತೇಳಿ ಈ ನಂಬಿಕೆಗೆ ದ್ರೋಹ ಮಾಡಿದ್ದನ್ನು ಖಂಡಿಸ್ಬಿಟ್ಟು ಜನವರಿ ಹದಿನಾಲ್ಕನೇ ತಾರೀಕು ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ಪಂಚಮಸಾಲಿ ಪೀಠದಲ್ಲಿ ಎಂಟನೇ ಹಂತದ ಹೋರಾಟಕ್ಕೆ ಚಾಲನೆ ಕೊಡಲಾಗ್ತದೆ. ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಎಂಟನೇ ಹಂತದ ಹೋರಾಟಕ್ಕೆ ಕೂಡಲ ಸಂಗಮದ ಶ್ರೀಪೀಠದಲ್ಲಿ ಮಕರ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂಟನೇ ಹಂತದ ಹೋರಾಟಕ್ಕೆ ನಾವೆಲ್ಲರೂ ಸಹ ಚಾಲನೆ ಕೊಡಲಾಗ್ತದೆ. ಅವತ್ತಿನ ದಿವಸ ಯಾರು ನಮ್ಮ ಹೋರಾಟದಲ್ಲಿ ಮಾರಣಾಂತಿಕ ಹಲ್ಲೆ ಪಟ್ಟಂತಹ ವ್ಯಕ್ತಿಗಳನ್ನು ಸಹ ಕರೆದು ಅವರಿಗೆ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ವೀರ ಎನ್ನುವಂಥ ಬಸವರಕ್ಷೆಯನ್ನು ಪ್ರದಾನ ಮಾಡಲಾಗ್ತದೆ. ಉದ್ದೇಶ ಏನಪ್ಪ ಅಂತಂದರೆ, ಸರ್ಕಾರ ಈಗಾಗಲೇ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅಧಿವೇಶನದಲ್ಲಿ ಘೋಷಣೆ ಮಾಡೋದ್ರಿಂದ ನಮ್ಮ ಜನರ ಬಳಿಗೆ ಹೋಗಿ ಸರ್ಕಾರ ಮಾಡತಕ್ಕಂಥ ದೌರ್ಜನ್ಯವನ್ನು ಪ್ರಕಟಿಸುವಂಥದ್ದು, ಸರ್ಕಾರ ಮಾಡತಕ್ಕಂಥ ನಿರ್ಲಕ್ಷ್ಯವನ್ನು ಹೇಳುವಂಥದ್ದು, ಜನ ಕೊಡುವಂಥ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ಪ್ರತಿ ಹಳ್ಳಿಯಲ್ಲಿ ಹೋಗಿ ಜನರನ್ನು ಸಂಘಟನೆ ಮಾಡಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು, ಪ್ರತಿ ಕುವ ತಾಲೂಕುವಾರು ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಸಮಾವೇಶ ಮಾಡಿ ಕೊನೆಗೆ ನಮ್ಮ ನಿರ್ಧಾರಗಳನ್ನು ಪ್ರಕಟಿಸಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಹದಿನಾಲ್ಕನೇ ತಾರೀಕಿಂದ ಪ್ರತಿ ಹಳ್ಳಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಅಭಿಯಾನವನ್ನು ಚಾಲನೆ ಮಾಡಲಾಗ್ತದೆ.